Hare Krishna ಸ್ನೇಹಿತರೆ, ನಿಮ್ಮೆಲ್ಲರಿಗೂ Namah Nalapaka YouTube ಚಾನಲ್ಗೆ ಸುಸ್ವಾಗತ. ನಾನು ಸ್ನೇಹ. ಇವತ್ತಿನ ರೆಸಿಪಿಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಸೀಸನ್ನಲ್ಲಿ ಅಂದರೆ ಮಳೆಗಾಲದಲ್ಲಿ ಕಾರ್ಚಿಕಾಯಿ ಪಲ್ಯ ಜಾಸ್ತಿ ಮಾಡ್ತಾ ಇರ್ತೀವಿ. ಇದು ಸ್ವಲ್ಪ ಕಹಿಯಾಗಿರುತ್ತೆ, ಅಂದರೆ ಹಾಗಲಕಾಯಿ ಥರ ಕಹಿ ಏನೂ ಅಲ್ಲ, ಇದು ಸ್ವಲ್ಪ ಒಗರು ಆಗಿರುತ್ತೆ. ಬನ್ನಿ ಕರ್ಚಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಪಾವು ಕೆಜಿ ಆಗುವಷ್ಟು ಕರ್ಚಿಕೆಯನ್ನು ತಗೊಂಡಿದ್ದೀನಿ. ಅದನ್ನು 2 ಬಾರಿ ವಾಶ್ ಮಾಡಿ ಈಗ ಇದನ್ನು ಚೆನ್ನಾಗಿ ಕಾದಿರುವ ತವಾ ಮೇಲೆ ಹುರ್ಕೊಳ್ಳೋಣ. ಇದಕ್ಕೆ ತವಾ ಕಬ್ಬಿಣದ್ದೇ ಆಗಬೇಕು ಅಂತ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಕಬ್ಬಿಣದ ತವಾ ಇರಲಿಲ್ಲ ಅಂದರೆ ಬೇರೆ ಆಗಿದ್ದರೆ ಪರವಾಗಿಲ್ಲ, ನೀವು ಮನೆಯಲ್ಲಿರುವ ತವಾನೇ ಯೂಸ್ ಮಾಡ್ಕೋಬಹುದು. ಈಗ ಕಾದಿರುವ ತವಾ ಮೇಲೆ ಕರ್ಚಿಕಾಯನ್ನು ಹಾಕೋತಾ ಇದ್ದೀನಿ. ಮೊದಲಿನ ಒಂದೆರಡು ನಿಮಿಷಗಳ ಕಾಲ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ, ಏಕೆಂದರೆ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಡ್ರೈ ಆಗಲಿ ಅಂತ. ಈ ಕಾರ್ಚಿಕಾಯಿ ಹೇಗೆ ಬೆಳೀತಾರೆ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಇರುವ ಎಲ್ಲ ಹೊಲಗಳಲ್ಲಿ ವರ್ಷಕ್ಕೊಂದು ಸಲ ತಾನಾಗಿಯೇ ಬೆಳೆದಿರುತ್ತದೆ. ಇದಕ್ಕೆ ಯಾರೂ ಕೂಡ ಬಿತ್ತೋದಾಗಲಿ ನೀರು ಹಾಕಿ ಬೆಳೆಸೋದಾಗಲಿ ಮಾಡಿರಲ್ಲ. ಈ ಕಾರ್ಚಿಕಾಯಿ ನಮ್ಮ UK side ಯಾವ ಜಮೀನಿಗೆ ಹೋದರೂ ಕೂಡ ಅದಾಗದೇ ಬೆಳೆದಿರುತ್ತದೆ. ಈ ಕಾರ್ಚಿಕಾಯಿ ನಮಗೆ ಸಿಗೋದು ಮಳೆಗಾಲದ ಸೀಸನ್ನಲ್ಲಿ. ಈಗ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಹೋಗಿದೆ. 2 ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿ ಮತ್ತೆ 3-4 ನಿಮಿಷಗಳ ಕಾಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಈ ಕರ್ಚಿಕಾಯಿ ಉಪಯೋಗ ಏನಂದರೆ, ಇದರಲ್ಲಿ iron, calcium, vitamin C, zinc, magnesium ಈ ಎಲ್ಲ ತರಹ ವಿಟಮಿನ್ಸ್ ಇದು ಒಂದರಲ್ಲೇ ಹೇರಳವಾಗಿ ಸಿಗುತ್ತದೆ. ಅದಕ್ಕೆ ಈ ಸೀಸನ್ ಮುಗಿಯೋದ್ರೊಳಗಾಗಿ ಈ ಕರ್ಚಿಕಾಯಿ ಪಲ್ಯನ ಎಷ್ಟು ಸಲ ಸಾಧ್ಯನೋ ಅಷ್ಟು ಸಲ ಮಾಡಿಕೊಂಡು ತಿನ್ಬಹುದು. ಸ್ನೇಹಿತರೆ, ನೀವಿನ್ನೂ ನನ್ನ Namah Nalapaka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹುರಿದಿರುವ ಎಲ್ಲ ಕರ್ಚಿಕಾಯಿಯನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೋತಾ ಇದ್ದೀನಿ.
ಈಗ ಒಗ್ಗರಣೆ ಕೊಡೋಣ. ನಾನು ಒಗ್ಗರಣೆಗೆ ಮೀಡಿಯಮ್ ಗಾತ್ರದ ಪಾತ್ರೆಯನ್ನು ತಗೋತಾ ಇದ್ದೀನಿ. ನೀವು ಬೇಕಿದ್ದರೆ ರೋಸ್ಟ್ ಮಾಡ್ಕೊಂಡಿರುವ ಅದೇ ತವಾ ಮೇಲೇ ನೀವು ಒಗ್ಗರಣೆ ಕೊಡಬಹುದು. ಈಗ ನಾನು 3 ಟೀ ಸ್ಪೂನ್ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿ ಜಾಸ್ತಿನೇ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಅದು ಕೂಡ ಜಜ್ಜಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿಯನ್ನು ಹೊಂಬಣ್ಣ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇರಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಮತ್ತು 1 ಟೀ ಸ್ಪೂನ್ ಅರಿಶಿನ, 1.5 ಟೀ ಸ್ಪೂನ್ ಅಚ್ಚುಗಾರದ ಪುಡಿ ಮತ್ತು ಅರ್ಧ ಟೀ ಸ್ಪೂನ್ ಮನೆಯಲ್ಲೇ ಮಾಡಿರುವ ಮಸಾಲೆ ಖಾರವನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಫ್ರೈ ಮಾಡಿರುವ ಕರ್ಚಿಕೆಯನ್ನು ಇದಕ್ಕೆ ಹಾಕ್ಕೊಂಡು ಬಿಡೋಣ. ನೋಡ್ತಿದ್ದೀರಿ ನೀವು, ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಫ್ರೈ ಮಾಡ್ಕೊಂಡಿರುವ ಕರ್ಚಿಕೆಯನ್ನೆಲ್ಲ ಹಾಕ್ಕೊಂಡು ಬಿಡೋಣ. ಅದು ಕೂಡ 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಂಡು ಬಿಡೋಣ. ನಾವು ಇದಕ್ಕೆ ಸ್ವಲ್ಪವೂ ನೀರು ಆ್ಯಡ್ ಮಾಡ್ತಾ ಇಲ್ಲ. ಮತ್ತು ಇದಕ್ಕೆ ತುರಿದ ಕೊಬ್ಬರಿಯನ್ನು ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕಲಿಸ್ಕೊಂಡು ಬಿಡೋಣ. ಲಿಡ್ಡನ್ನು ಕ್ಲೋಸ್ ಮಾಡಿ 1 ನಿಮಿಷಗಳ ಕಾಲ ಬಿಡ್ತಾ ಇದ್ದೀನಿ. ಮತ್ತು ಲಿಡ್ ಓಪನ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಮತ್ತು ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟ್ 1 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕಾರ್ಚಿಕಾಯಿ ಪಲ್ಯ ರೆಡಿಯಾಗುತ್ತೆ. ನೀವಿದನ್ನು ಜೋಳದ ರೊಟ್ಟಿ ಜೊತೆ ಬೇಕಾದರೂ ತಿನ್ಬಹುದು, ತುಂಬಾ ರುಚಿಯಾಗಿರುತ್ತೆ. ಸ್ನೇಹಿತರೆ, ಸೀಸನ್ ಮುಗಿದ್ರೊಳಗಾಗಿ ಈ ಕರ್ಚಿಕಾಯಿ ಪಲ್ಯ ಮಾಡ್ಕೊಂಡು ತಿಂದ್ಬಿಡಿ, ಏಕೆಂದರೆ ಮತ್ತೆ ಮಳೆಗಾಲ ಬರುವವರೆಗೂ ಕಾಯಬೇಕಾಗುತ್ತೆ. ಇದು ಕೆಜಿಗೆ 100 ರೂಪಾಯಿ ಆಗಿರುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಉತ್ತರ ಕರ್ನಾಟಕದ ಕರ್ಚಿಕಾಯಿ ಪಲ್ಯ ಹೇಗಿತ್ತು ಅಂತ. ನೀವು ಇದನ್ನೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ರಾಧೆ ರಾಧೆ.